ಬಿಡ ಹೊಡಿತೀಯ ನೀನು? ನೀನು ರೌಡಿ. ಆಟ ಆಡೋ ಇಳಿಬೇಕಿತ್ತು, ತೋರಿಸ್ತೀನಿ.
ಈಗಾಗಲೇ BiggBoss ಸಾಮ್ರಾಜ್ಯದಲ್ಲಿ ಯುವರಾಣಿಯಾಗಿ ಮೋಕ್ಷಿತಾ ಅವರು ಅಬ್ಬರಿಸಿದ್ದಾರೆ. ಈಗಾಗಲೇ ಮನೆ ಇಬ್ಬಾಗವಾಗಿದೆ, ಎರಡು ಬಣಗಳು ಹುಟ್ಟಿಕೊಂಡಿದೆ. ಹೀಗಾಗಿ ಮುಂಚೆ ಗೆಳೆಯರಾಗಿದ್ದ ಗೌತಮಿ, ಮಂಜು ಹಾಗೂ ಮೋಕ್ಷಿತ ನಡುವೆ ದೊಡ್ಡ ಜಗಳವೇ ನಡೆದು ಹೋಗಿದೆ. ಮಂಜು ಅವರ ಯೋಗ್ಯತೆಯ ಮಾತುಗಳಿಗೆ ಮೋಕ್ಷಿತಾ ಅವರು ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ. ಯುವರಾಣಿ ಆಗಿರುವ ಮೋಕ್ಷಿತಾ ಅವರು Ugramm Manju ವಿರುದ್ಧ ತಿರುಗಿ ಬಿದ್ದಿದ್ದಾರೆ. BiggBoss ಮನೆಯಲ್ಲಿ ಈ ವಾರ ರಾಜಾರಾಣಿ ಟಾಸ್ಕ್ ನಡೆದಿದೆ. ಉಗ್ರ ಮಂಜುವನ್ನ ಮಹಾರಾಜ ಮಾಡಿದ BiggBoss ಅವರಿಗೆ ಕೆಲವು ವಿಶೇಷ ಅಧಿಕಾರ ಕೊಟ್ಟಿದ್ರು. ಅವರಿಗೆ ಮನೆಯ ಸದಸ್ಯರೆಲ್ಲರೂ ಗೌರವ ಕೊಡಬೇಕು, ಆಜ್ಞೆ ಪಾಲಿಸಬೇಕು ಎಂದಿದ್ರು. ಆದರೆ ಈಗ ಟ್ವಿಸ್ಟ್ ಒಂದನ್ನ BiggBoss ಅವರು ಕೊಟ್ಟಿದ್ದಾರೆ. ಹೌದು, ಮೋಕ್ಷಿತಾರನ್ನ ಯುವರಾಣಿಯಾಗಿ ಮಾಡಿದ್ದಾರೆ. ಈಗ ಮಹಾರಾಜ ಮತ್ತು ಯುವರಾಣಿ ನಡುವೆ ವೈಮನಸ್ಸು ಶುರುವಾಗಿದೆ. ಇಬ್ಬರು ಪರಸ್ಪರ ಜೋರಾಗಿಯೇ ಜಗಳವಾಡ್ತಿದ್ದಾರೆ. ಯುವರಾಣಿ ಮೋಕ್ಷಿತಾ ಅವರನ್ನ ನೋಡಿದಾಗ ಎಲ್ಲರೂ ತಲೆಬಾಗಿ ನಮಸ್ಕಾರ ಮಾಡಬೇಕು ಅಂತ ಗೋಲ್ಡ್ ಸುರೇಶ್ ಅವರು ಗೌತಮಿ, Trivikram, ಧನ್ರಾಜ್ ಮುಂದೆ ಹೇಳ್ತಾರೆ. ಆಗ ಗೌತಮಿ ಒಪ್ಪಿಕೊಳ್ಳದೆ, ಯಾರ ಹತ್ತಿರ ತಲೆ ಬಗ್ಗಿಸಲಿ, ತಲೆ ಬಗ್ಗಿಸಿದ ದಿನ ನಾವು ಅವರನ್ನ ಒಪ್ಪಿಕೊಂಡಂತೆ ಲೆಕ್ಕ ಅಂತ ಹೇಳಿದ್ದಾರೆ. ಆಗ ಮಂಜಣ್ಣ ಕೂಡ ನಾಲಿಗೆಗೆ ಮೆತ್ತಿಕೊಂಡು ನರಿಯ ಕಣ್ಣೀರು ಹಾಕಿ, ಆಡಿದ್ದು ಆಟವಲ್ಲ, ಯುವರಾಣಿ ಪಟ್ಟ ನಾನು ಕೊಟ್ಟಿರುವ ಭಿಕ್ಷೆ ಅಂತ ಟಾಂಗ್ ಕೊಟ್ಟಿದ್ದಾರೆ. ಇದಕ್ಕೆ ಕೋಪಗೊಂಡ ಮೋಕ್ಷಿತಾ ಅವರು, ನೀವು ಕೊಟ್ಟಿದ್ದಲ್ಲ, BiggBoss ಕೊಟ್ಟಿರೋ ಭಿಕ್ಷೆ ಅಂತ ಜೋರಾಗಿಯೇ ಮಾತನಾಡಿದ್ದಾರೆ. ಯಾರ ಯಾರ ಯೋಗ್ಯತೆ ಏನು ಎಂಬುದು ಗೊತ್ತಿದೆ ಎಂದು ಮಂಜು ಅವರು ಮತ್ತೆ ಮೋಕ್ಷಿತಾಗೆ ಟಾಂಗ್ ಕೊಟ್ಟಿದ್ದಾರೆ. ಅದಕ್ಕೆ ಮೋಕ್ಷಿತಾ ಅವರು ಕೂಡ ಮಂಜು ಅವರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಆಗ ಮಂಜು ಅವರು ಆಕಾಶದಲ್ಲಿ ನೀ ದೀಪವಾದೆ ಎಂಬ ಹಾಡನ್ನ ಹಾಡುತ್ತಾ ಮೋಕ್ಷಿತಾ ಅವರಿಗೆ ಕೆಣಕಿದ್ದಾರೆ. ಸಿಟ್ಟಿನಲ್ಲಿ ಮೋಕ್ಷಿತಾ ಅವರು ಕೂಡ ಮಂಜು ಅವರಿಗೆ ಉಗಿದಿದ್ದಾರೆ. ಹೀಗೆ ಮಹಾರಾಜ ಯುವರಾಣಿ ಟಾಸ್ಕ್ ಅನ್ನ ವೈಯಕ್ತಿಕವಾಗಿ ತೆಗೆದುಕೊಳ್ತಿದ್ದಾರೆ ಅನ್ನೋದು ನೇರವಾಗಿ ಕಾಣ್ತಾ ಇದೆ. ಇನ್ನು BiggBoss ಮನೆಯಲ್ಲಿ ಮಣ್ಣಿನ ಟಾಸ್ಕ್ ನಡೆಯುವಾಗ Ugramm Manju ಹಾಗೂ ರಜತ್ ನಡುವೆ ಜೋರಾಗಿಯೇ ಜಗಳ ಆಗಿದೆ. ಹೌದು, BiggBoss ಮನೆಯಲ್ಲಿ ಮಣ್ಣಿನ ಆಟ ಶುರುವಾಗಿದೆ. ಕಳೆದ ಸೀಸನ್ನಲ್ಲಂತೂ ಈ ಆಟ ಆಡಿದಾಗಲೇ ಮನೆಯಲ್ಲಿ ಭಾರಿ ದೊಡ್ಡ ಜಗಳ ನಡೆದಿತ್ತು. ಈ ಸೀಸನ್ನಲ್ಲಿಯೂ ಸಹ ಮಣ್ಣಿನ ಆಟದಿಂದ ಭಾರಿ ದೊಡ್ಡ ಜಗಳ ಮನೆಯಲ್ಲಿ ನಡೆದಂತೆ ತೋರುತ್ತಿದೆ. Ugramm Manju ಹಾಗೂ ರಜತ್ ನಡುವೆ ಮಾತಿನ ಚಕಮಕಿ ತುಸು ಜೋರಾಗಿಯೇ ನಡೆದಿದೆ. ಎರಡೂ ತಂಡಗಳು ಮಣ್ಣಿನ ಉಂಡೆಗಳಿಗಾಗಿ ಮೈ ಮೇಲೆ ಬಿದ್ದು ಎಳೆದಾಡಿ ಹೊಡೆದಾಡಿ ಜಗಳ ಮಾಡಿಕೊಂಡಿದೆ. ಕೆಲವರಂತೂ ಚೈತ್ರ ಕುಂದಾಪುರ ಮೇಲೂ ಬಿದ್ದು ಎಳೆದಾಡಿದ್ದಾರೆ. ಈ ವೇಳೆ ರಜತ್ ದೊಡ್ಡ ಧ್ವನಿಯಲ್ಲಿ ಬುರುಡೆ ಒಡೆಯುತ್ತೇನೆ ಎಂದಿದ್ದು Ugramm Manju ಅವರ ಆಕ್ರೋಶಕ್ಕೆ ಕಾರಣವಾಗಿದೆ. ಹೀಗೊಂದು Promo ಕಲರ್ಸ್ ಕನ್ನಡ ಬಿಡುಗಡೆ ಮಾಡಿದೆ.